ಕಳೆದ 17 ವರ್ಷಗಳಿಂದ ನ್ಯಾಯಯುತವಾಗಿ ಸರ್ಕಾರದ ನಿಯಮಾನುಸಾರ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡುತ್ತಿದ್ದರು. ಇತ್ತೀಚೆಗೆ ಕೆಲವರು ರಾಜಕೀಯ ದುರುದ್ದೇಶದಿಂದ 1 ಕೆಜಿ ಅಕ್ಕಿ ಕಡಿಮೆ ನೀಡುತ್ತಿದ್ದಾರೆಂದು ಅಪಪ್ರಚಾರ ಮಾಡ್ತಿದ್ದಾರೆಂದು ಶ್ರೀನಿವಾಸಪುರ ತಾಲೂಕು ಗೌನಪಲ್ಲಿ ಪಂಚಾಯಿತಿ ವ್ಯಾಪ್ತಿಯ ದಿಗುವ ಮೋರಂಪಲ್ಲಿ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮಾಲೀಕ ವೆಂಕಟಸ್ವಾಮಿ ಗೌಡ ಆರೋಪವನ್ನ ನಿರಾಕರಿಸಿದ್ದಾರೆ. ತಮ್ಮ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮೂಲಕ ಕಳೆದ 17 ವರ್ಷಗಳಿಂದಲೂ ಸುತ್ತಮುತ್ತಲಿನ ಜನರಿಗೆ ನಿಯಮಾನುಸಾರ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡಿಕೊಂಡು ಬರಲಾಗ್ತಿದೆ. ತಲಾ ಒಬ್ಬರಿಗೆ 4 ಕೆಜಿ ಅಕ್ಕಿ, 1 ಕೆಜಿ ರಾಗಿ ನೀಡುತ್ತಿದ್ದು, ಸರ್ಕಾರ ನಿಗದಿಪಡಿಸಿರುವ ಪ್ರಕಾರವೇ ಆಹಾರ ಧಾನ್ಯಗಳನ್ನು ವಿತರಿಸುತ್ತಿದ್ದರೂ ನ್ಯಾಯಬೆಲೆ ಅಂಗಡಿಯನ್ನ ಕಸಿದುಕೊಳ್ಳುವ ರಾಜಕೀಯ ದುರುದ್ದೇಶದಿಂದ ಕೆಲವರು ಅಪಪ್ರಚಾರ ಮಾಡ್ತಿದ್ದಾರೆಂದು ದಿಗುವ ಮೊರಂಪಲ್ಲಿ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮಾಲೀಕ ವೆಂಕಟಸ್ವಾಮಿ ಗೌಡ ಆರೋಪವನ್ನ ನಿರಾಕರಿಸಿದ್ದಾರೆ.
ನ್ಯಾಯಬೆಲೆ ಅಂಗಡಿ ನಾನೇ ನಡೆಸ್ತಾ ಇದ್ದೇನೆ. ನೋಡಿ, ಇವಾಗ ಒಂದು ಕಾರ್ಡ್ ಇದ್ದರೆ 4 ಕೆಜಿ ಅಕ್ಕಿ, 1 ಕೆಜಿ ರಾಗಿ. ರಾಜಕೀಯ ಕುತಂತ್ರದಿಂದ ನಾವು ದುಡ್ಡು ತಗೊತಾ ಇದ್ದೀವಿ. ತಮ್ಮ ಕೊಡೋಕ್ಕೆ 20 ರೂಪಾಯಿ ದುಡ್ಡು ತಗೊತಾ ಇದ್ದೀವಿ. ಮತ್ತು ಇದು ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ರಾಜಕೀಯ ಕುತಂತ್ರದಿಂದ ಈ ರೀತಿ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಇದೆಲ್ಲ ಸುಳ್ಳು ಮಾಹಿತಿ ಸರ್. ನಾವು ಕರೆಕ್ಟಾಗಿ ಅಕ್ಕಿ ಕೊಟ್ಟಿದ್ದೀವಿ. ನಾವು ಆ ಥರ ನಾವು ದುಡ್ಡು ತಗೊಂಡಿಲ್ಲ, ಏನೇ ಆದಂಥ ವ್ಯವಹಾರಗಳು ನಾವು ಮಾಡಿಲ್ಲ.
ಇನ್ನು ಗ್ರಾಮಸ್ಥರು, ನಾವು 15 ವರ್ಷಗಳಿಂದ ಪಡಿತರ ತೆಗೆದುಕೊಳ್ಳುತ್ತಿದ್ದೇವೆ. ನಾವು 4 ಜನ ಇದ್ದೇವೆ. 19 ಕೆಜಿ ಅಕ್ಕಿ, 1 ಕೆಜಿ ರಾಗಿ ಕೊಟ್ಟಿದ್ದಾರೆ. ಸರ್ಕಾರದಿಂದ ಬರುತ್ತಿರುವ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡ್ತಿದ್ದಾರೆ. ನಮಗೆ ಯಾವುದೇ ರೀತಿ ತೊಂದರೆಯಾಗಿಲ್ಲ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ನಾವು ನಾಲ್ಕು ಜನ ಇದ್ದೀವಿ. ನಮ್ಗೆ 19 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ, 1 ಕೆಜಿ ರಾಗಿ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಕೊಟ್ಟಿದ್ದಾರೆ. ಅದೆಲ್ಲ ಸುಳ್ಳು. ನಮ್ಗೆ ಕೊಟ್ಟಿದ್ದಾರಲ್ಲ, ನಾವು ತಗೊಂಡಿದ್ವಿ. ಇಲ್ಲ, ನಮ್ಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಯಾವಾಗಲೂ ಕರೆಕ್ಟಾಗಿ ಕೊಟ್ಟಿದ್ದಾರೆ ನಮ್ಗೆ.